ಕಾರ್ತಿಕ ಮಾಸದಲ್ಲಿ ನೆಲ್ಲಿಕಾಯಿ ಮರವನ್ನೇ ಏಕೆ ಪೂಜಿಸಬೇಕು? ಇದರ ರಹಸ್ಯ ತಿಳಿದರೆ ಅಚ್ಚರಿ ಪಡುತ್ತೀರಿ. ಈಗಾಗಲೇ ಕಾರ್ತಿಕ ಮಾಸ ಪ್ರಾರಂಭವಾಗಿದೆ. ಈ ಮಂಗಳಕರವಾದ ಮಾಸವನ್ನು ದಾಮೋದರ ಮಾಸ ಎಂದು ಕರೆಯಲಾಗುತ್ತದೆ. ಈ ಮಾಸದಲ್ಲಿ ಏನಾದರೂ ಮಾಡಿದರೆ ಪುಣ್ಯ ಸಿಗುತ್ತದೆ. ಈ ತಿಂಗಳು ಈ ತಿಂಗಳು ಅನೇಕ ಪ್ರಮುಖ ಹಬ್ಬಗಳು ಆಚರಿಸುತ್ತೇವೆ. ಶಿವ, ವಿಷ್ಣು, ಕಾರ್ತಿಕೇಯರನ್ನು ಪೂಜಿಸಲಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ಆಮ್ಲ ನೆಲ್ಲಿಕಾಯಿ ಮರಕ್ಕೆ ಬಹಳ ಮಹತ್ವವಿದೆ. ಈ ಮರಕ್ಕೆ ವಿಶೇಷ ಪೂಜೆಯನ್ನು ಮಾಡಲಾಗುತ್ತದೆ. ದೇವದಾನವರ ಯುದ್ಧದಲ್ಲಿ ಆಕಸ್ಮಿಕವಾಗಿ ಕೆಲವು ಅಮೃತದ ಹನಿಗಳು ನೆಲದ ಮೇಲೆ ಬಿದ್ದಾಗ ಅಮೃತ ಮರವು ಹುಟ್ಟಿತು ಎಂದು ಹೇಳಲಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ಈ ಮರವನ್ನೇ ಪೂಜಿಸಬೇಕು. ಅದಕ್ಕಾಗಿ ಆಮ್ಲವನ್ನು ಭೂಮಿ ತಾಯಿ ಮತ್ತು ಧಾತ್ರಿ ಮರ ಎಂದು ಕರೆಯಲಾಗುತ್ತದೆ. ಆಯುರ್ವೇದದಲ್ಲಿ ಈ ನೆಲ್ಲಿಕಾಯಿ ಮರವನ್ನು ಉತ್ತಮ ಔಷಧೀಯ ಸಸ್ಯವೆಂದು ವಿವರಿಸಲಾಗುತ್ತದೆ. ಆಮ್ಲ ಆರೋಗ್ಯಕ್ಕೆ ಸಂಜೀವಿನಿ ಇದ್ದಂತೆ. ನೆಲ್ಲಿಕಾಯಿ ಚಳಿಗಾಲದಲ್ಲಿ ತಿನ್ನಲೇಬೇಕಾದ ಹಣ್ಣು. ಆಮ್ಲ ಆಧ್ಯಾತ್ಮಿಕ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೆಲ್ಲಿಕಾಯಿ ಮರದ ಬುಡದಲ್ಲಿ ವಿಷ್ಣು, ಕಾಂಡದಲ್ಲಿ ಶಿವ, ಮೇಲ್ಭಾಗದಲ್ಲಿ ಬ್ರಹ್ಮ, ಇದರ ಕೊಂಬೆಗಳಲ್ಲಿ ಸೂರ್ಯ ಮತ್ತು ಚಿಕ್ಕ ಕೊಂಬೆಗಳಲ್ಲಿ ಎಲ್ಲಾ ದೇವರುಗಳಿದ್ದಾರೆ ಎಂದು ಪುರಾಣಗಳು ಹೇಳುತ್ತವೆ. ಕಾರ್ತಿಕ ಮಾಸದಲ್ಲಿ ಈ ಮರಗಳನ್ನು ಪೂಜಿಸಿ ನೆರಳಿನಲ್ಲಿ ಕುಳಿತರೆ ಅಶ್ವಮೇಧ ಯಾಗ ಮಾಡಿದ ಫಲ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಕಾ ದೀಪವನ್ನು ಹಚ್ಚುವುದು. ದುಂಡಗೆ ಕತ್ತರಿಸಿ ಎಣ್ಣೆ ಅಥವಾ ತುಪ್ಪ ಹಾಕಿ ಅದರ ಉರಿಸಬೇಕು. ಈ ರೀತಿ ದೀಪವನ್ನು ಹಚ್ಚಿದರೆ ಸಕಲ ದೇವತೆಗಳು ಕೃಪೆಗೆ ಪಾತ್ರರಾಗುತ್ತಾರೆ. ನವಗ್ರಹ ದೋಷ ನಿವಾರಣೆಯಾಗಬೇಕಾದರೆ ಕಾರ್ತಿಕ ಹುಣ್ಣಿಮೆಯಂದು ಆಮ್ಲದ ದೀಪವನ್ನು ಹಚ್ಚಬೇಕು. ಮನೆಯಲ್ಲಿರುವ ಆಮ್ಲ ಮರವು ವಾಸ್ತು ದೋಷಗಳನ್ನು ನಿವಾರಿಸುತ್ತದೆ ಮತ್ತು ದುಷ್ಟ ಶಕ್ತಿಗಳನ್ನು ಮನೆಗೆ ಪ್ರವೇಶಿಸದಂತೆ ತಡೆಯುತ್ತದೆ. ಕಾರ್ತಿಕ ಮಾಸದಲ್ಲಿ ಸೂರ್ಯಾಸ್ತದ ನಂತರ ಕೆಲವೊಂದು ವಸ್ತುಗಳನ್ನು ದಾನ ಮಾಡಬಾರದು ಎನ್ನಲಾಗುತ್ತೆ. ಮುಖ್ಯವಾಗಿ ಈ ಮಾಸದಲ್ಲಿ ಉಪ್ಪು ಮತ್ತು ಅರಿಶಿನವನ್ನು ದಾನ ಮಾಡಬಾರದು ಎನ್ನುವ ನಿಯಮಗಳಿವೆ. ಈ ಎರಡು ವಸ್ತುಗಳನ್ನು ದಾನ ಮಾಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ನೆಲ್ಲಿಕಾಯಿ ದೀಪ ಲಕ್ಷ್ಮಿ ನೆಲ್ಲಿಕಾಯಿಯನ್ನು ಲಕ್ಷ್ಮೀದೇವಿ ಮತ್ತು ವಿಷ್ಣುವಿನ ರೂಪ ಎನ್ನಲಾಗುತ್ತದೆ. ಈ ಕಾರಣಕ್ಕೆ ಈ ಮಾಸದಲ್ಲಿ ನೆಲ್ಲಿಗಿಡ ಕೊಂಬೆ ಅಥವಾ ನೆಲ್ಲಿಕಾಯಿಯನ್ನು ಇರಿಸಿ ಪೂಜೆ ಸಲ್ಲಿಸಲಾಗುತ್ತದೆ. ನೆಲ್ಲಿ ಮರಕ್ಕೆ ಪೂಜೆ ಸಲ್ಲಿಸುವುದು ಪವಿತ್ರ ಎನ್ನಲಾಗುತ್ತದೆ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ನೆಲ್ಲಿ ಮರದ ಕೆಳಗೆ ನೆಲ್ಲಿಕಾಯಿ ನೆಲ್ಲಿಕಾಯಿ ಇಟ್ಟು ದೀಪ ಹಚ್ಚಬೇಕು. ಅಮೃತ ಕಾಳುಗಳನ್ನು ನೈವೇದ್ಯ ಮಾ ಅರ್ಪಿಸಬೇಕು. ದೀಪವನ್ನು ಹಚ್ಚಿದ ನಂತರ ವಿಷ್ಣು ದೇವರನ್ನು ಪೂಜಿಸಬೇಕು. ನಂತರ ಆ ನೆಲ್ಲಿ ಮರದ ಸುತ್ತಲೂ ಹನ್ನೊಂದು ಬಾರಿ ಪ್ರದಕ್ಷಿಣೆ ಹಾಕಬೇಕು. ಹೀಗೆ ಮಾಡಿದರೆ ಲಕ್ಷ್ಮೀದೇವಿಯ ಕೃಪೆ ಸಿಗುತ್ತದೆ. ಪುರಾಣದ ಪ್ರಕಾರ ವಿಷ್ಣುವಿನ ಈ ಆರಾಧನೆಯು ಲಕ್ಷ್ಮೀದೇವಿ ಸಂತುಷ್ಟಳಾಗುವಳು ಮತ್ತು ಅಷ್ಟೈಶ್ವರ್ಯಗಳನ್ನು ದಯಪಾಲಿಸುವಳು. ಮೇಲಾಗಿ ನೆಲ್ಲಿ ಮರದ ಕೆಳಗೆ ಕುಳಿತು ನೆಲ್ಲಿ ಹೂವಿನಿಂದ ವಿಷ್ಣುವನ್ನು ಪೂಜಿಸಿದರೆ ಇನ್ನೂ ಉತ್ತಮ. ಈ ರೀತಿ ಮಾಡುವುದರಿಂದ ಆಯುಷ್ಯು ಹೆಚ್ಚುತ್ತದೆ ಎನ್ನಲಾಗುತ್ತದೆ. ಸೊಪ್ಪಿನ ಮರ ಇರುವ ತೋಟದಲ್ಲಿ ಅಥವಾ ನೆಲ್ಲಿ ಮರದ ಕೆಳಗೆ ತಿಂದರೆ ಪಾಪಗಳು ತೊಲಗುತ್ತವೆ ಎಂದು ಹೇಳಲಾಗುತ್ತದೆ. ಕಾರ್ತಿಕ ಪುರಾಣದಲ್ಲಿ ಸೋತ ಋಷಿಯು ತನ್ನ ಮಕ್ಕಳೊಂದಿಗೆ ನೆಲ್ಲಿ ಮರದ ಕೆಳಗೆ ಕುಳಿತು ವನಭೋಜನ ಮಾಡಿದನೆಂದು ಹೇಳಲಾಗಿದೆ. ವಿಷ್ಣು ವಿಷ್ಣುವಿಗೆ ನೆಲ್ಲಿ ಮರ ಎಂದರೆ ತುಂಬಾ ಇಷ್ಟ ಎಂದು ಹೇಳಲಾಗುತ್ತದೆ. ನೆಲ್ಲಿಕಾಯಿ ಬೀಜಗಳನ್ನು ದಾನ ಮಾಡುವುದು. ಮುಂದಿನ ಕಾರ್ತಿಕ ಪೌರ್ಣಿಮೆಯಂದು ಅಮೃತ ಬಳ್ಳಿಯನ್ನು ದಾನ ಮಾಡಿದರೆ ಜೀವನದಲ್ಲಿ ಮಾಡಿದ ಪಾಪಗಳೆಲ್ಲವೂ ದೂರವಾಗುತ್ತದೆ ಎಂದು ಪುರಾಣಗಳಲ್ಲಿ ಹೇಳುತ್ತದೆ. ಕಾರ್ತಿಕ ಮಾಸದಲ್ಲಿ ದೀಪವನ್ನು ಹಚ್ಚುವುದು ಅರ್ಪಿಸುವುದು ತುಂಬ ಪುಣ್ಯ. ಹಲ್ ಹಲವಾರು ಹಲವರು ಅಮೃತ ದೀಪವನ್ನು ದಾನ ಮಾಡುತ್ತಾರೆ. ದೀಪದಾನ ಎಂದರೆ ಒಂದು ತಟ್ಟೆಯಲ್ಲಿ ನೆಲ್ಲಿಕಾಯಿ, ಅಕ್ಕಿ ಮತ್ತು ಬಳೆಯನ್ನು ಹಾಕಿ ಇನ್ನೊಂದು ಬದಿಯಲ್ಲಿ ದೀಪವನ್ನು ಇಟ್ಟು ಶಿವ ದೇವಾಲಯ ಅಥವಾ ವಿಷ್ಣು ದೇವಾಲಯದಲ್ಲಿ ದಾನ ಮಾಡುವುದು. ಹೀಗೆ ಮಾಡುವುದರಿಂದ ಸಕಲ ಸಂಪತ್ತು ಬರುತ್ತದೆ ಎಂದು ಹೇಳಲಾಗುತ್ತದೆ. ನೆಲ್ಲಿಕಾಯಿ ದೀಪವನ್ನು ಹಚ್ಚಿ ದೇವರ ಮುಂದೆ ಮತ್ತು ತುಳಸಿ ಗಿಡ ಮುಂದೆ ಒಂದು ಅಥವಾ ಎರಡು ಎರಡು ಅಥವಾ ಐದು ದೀಪಗಳನ್ನು ಹಚ್ಚಿ ಬೆಳಗಬೇಕು. ಈ ರೀತಿ ಬೆಳಗುವುದರಿಂದ ಸಕಲ ದಾರಿದ್ರ್ಯವು ದೂರವಾಗುತ್ತದೆ. ಈ ರೀತಿ ಬೆಳಗಿ ಮತ್ತು ದಾಮೋದರ ಸೂತ್ರವನ್ನು ಹೇಳಬೇಕು. ಮುಂಜಾನೆ ಮತ್ತು ಸಂಜೆ ನಿಮಗೆ ಎಷ್ಟು ಯಾವಾಗ ಆಗುತ್ತೋ ಆವಾಗ ಮಾಡಬೇಕು. ನಮಸ್ಕಾರ ಗೆಳತಿಯರೇ.